ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಆಚರಣೆ. ತುಮಕೂರು ನಗರದ ಭೀಮಸಂದ್ರ ಸರ್ಕಲ್ನಲ್ಲಿ ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆ ವತಿಯಿಂದ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮದಿನಾಚರಣೆಯನ್ನು ಪುಷ್ಪ ನಮನ ಸಲ್ಲಿಸುವ ಮೂಲಕ ಆಚರಿಸಲಾಯಿತು. ಈ ವೇಳೆ ಮಾತನಾಡಿದ ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ಅಸ್ಲಾಂ ಪಾಷಾರವರು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನಮಗೆ ನೀಡಿರುವ ಸಂವಿಧಾನವು ಬಹಳ ದೊಡ್ಡದು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ತೋರಿದ ದಾರಿಯಲ್ಲಿ ಯುವ ಪೀಳಿಗೆ ನಡೆಯಬೇಕು, ಅವರ ಆದರ್ಶ ಮೈಗೂಡಿಸಿಕೊಳ್ಳಬೇಕು. ಅಂಬೇಡ್ಕರ್ ಅವರು ಒಂದು ಸಮುದಾಯದ ನಾಯಕರಲ್ಲ, ಎಲ್ಲಾ ಸಮುದಾಯಕ್ಕೂ ನಾಯಕರು. ಅವರು ತೋರಿದ ಮಾರ್ಗದಲ್ಲಿ ನಮ್ಮ ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆ ಸಹ ಬದ್ಧವಾಗಿದೆ. ಯಾವುದೇ ಜಾತಿ ಭೇದವಿಲ್ಲದೆ ಎಲ್ಲರೂ ಸಹ ಅಣ್ಣ ತಮ್ಮಂದಿರ ರೀತಿಯಲ್ಲಿ ಬಾಳ್ವೆ ನಡೆಸುತ್ತಿದ್ದು, ಯಾವುದೇ ಸಾಮಾನ್ಯ ವ್ಯಕ್ತಿಗೆ ತೊಂದರೆಯಾದಾಗ ನಮ್ಮ ಸಂಘಟನೆಯು ಮುಂದೆ ನಿಂತು ನ್ಯಾಯ ಒದಗಿಸುವ ಕೆಲಸ ಮಾಡುತ್ತಾ ಬಂದಿದೆ ಎಂದರು. ಇದೇ ಸಂದರ್ಭದಲ್ಲಿ ಸಂಘದ ಸದಸ್ಯತ್ವವನ್ನು ಪಡೆದು ಸಂಘಕ್ಕೆ ಸೇರ್ಪಡೆಯಾದರು ಹಾಗೂ ನಾಡಿನ ಸಮಸ್ತ ಜನತೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯ ಶುಭಾಶಯಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಅಸ್ಲಾಂ ಪಾಷಾ, ತುಮಕೂರು ಜಿಲ್ಲಾ ಉಪಾಧ್ಯಕ್ಷರಾದ ದರ್ಶನ್, ಗುಬ್ಬಿ ತಾಲೂಕು ಅಧ್ಯಕ್ಷರಾದ ನಾಗರಾಜು, ಶಿರಾ ತಾಲೂಕು ಅಧ್ಯಕ್ಷರಾದ ಇಬ್ರಾಹಿಂ, ಮಧುಗಿರಿ ತಾಲೂಕು ಅಧ್ಯಕ್ಷರಾದ ನವೀನ್ ಕುಮಾರ್, ಉಪಾಧ್ಯಕ್ಷರಾದ ಮನೋಜ್ ಕುಮಾರ್, ತುಮಕೂರು ಗ್ರಾಮಾಂತರ ಅಲ್ಪಸಂಖ್ಯಾತರ ಅಧ್ಯಕ್ಷರಾದ ಜೋಹರ್ ಪಾಷಾ ಹಾಗೂ ಶಿರಾ ತಾಲೂಕು ಅಲ್ಪಸಂಖ್ಯಾತರ ಉಪಾಧ್ಯಕ್ಷರಾದ ಅಲಬಕಾಶ್, ತುಮಕೂರು ಗ್ರಾಮಾಂತರ ಯುವ ಕಾರ್ಯದರ್ಶಿ ಭರತ್ ಕುಮಾರ್, ತುಮಕೂರು ಗ್ರಾಮಾಂತರ ಬೆಳ್ಳಾವಿ ಹೋಬಳಿ ಉಪಾಧ್ಯಕ್ಷ ಮನು ಮತ್ತು ಸಂಘಟನೆಯ ಎಲ್ಲಾ ತಾಲೂಕು ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಏನ್ ಪೀರ್, ತುಮಕೂರು.
ನಮಸ್ಕಾರ. ಇವತ್ತು ನಾವು ನಮ್ಮ ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆಯಿಂದ ನಮ್ಮ ಜಿಲ್ಲೆಯಿಂದ ಮತ್ತು ನಮ್ಮ ತಾಲೂಕು ವತಿಯಿಂದ ಎಲ್ಲ ತಾಲೂಕುಗಳು ಸೇರಿ, ಗುಬ್ಬಿ ಆಗಿರ್ಬೋದು, ಮಧುಗಿರಿ ಆಗಿರ್ಬೋದು, ಇತರೆ ನಮ್ಮ ಗ್ರಾಮಾಂತರ ಎಲ್ಲ ತಾ ಸಿರಾ ತಾಲೂಕು, ಪ್ರತಿ ತಾಲೂಕು ಎಲ್ಲ ಸೇರಿ ಇವತ್ತು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಮಾಡ್ತಾಯಿದ್ದೀವಿ. ನೂರ ಮೂವತ್ತ ನಾಲ್ಕನೇ ಜಯಂತಿಯನ್ನು ಮಾಡ್ತಾಯಿದ್ದೀವಿ. ಎಲ್ಲ ಎಲ್ಲ ನಮ್ಮ ಸ- ಕರ್ನಾಟಕ ಸಮಸ್ತ ಜನತೆಗೆ ಆ, ಶುಭಾಶಯನ ಕೊಡ್ತಾ ಇದ್ದೀವಿ ಮತ್ತು ಅನ್ನದಾನ ಇಟ್ಕೊಂಡಿದ್ದೀವಿ. ಆ, ನಮ್ಮ ಎಲ್ಲರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
ನಿಮ್ಮ ಸಂಘಟನೆಯಿಂದ ಮುಂದೆ ಇನ್ನೂ ಏನೇನು ಕಾರ್ಯಕ್ರಮಗಳು ಮಾಡ್ತೀರಿ?
ಖಂಡಿತ ಸರ್, ಯಾಕಂದರೆ ನಮ್ಮ ಸಂವಿಧಾನದಲ್ಲಿ ಇರುವಂಥ ಹಕ್ಕುಗಳು ಖಂಡಿತ ಎಲ್ಲರಿಗೂ ತಲುಪಿಸುವಂಥ ಕೆಲಸ ಮಾಡ್ತೀವಿ. ಯಾಕಂದರೆ ಆಮೇಲೆ ಪ್ರತಿಯೊಂದು ಎಲ್ಲ ಕಡೆ ಹೋಗ್ತಾ ಇದ್ರು ಕೂಡ, ಹಾಸ್ಪಿಟಲ್ ಆಗಿರ್ಬೋದು, ಏನೇ ಒಂದು ಕಾರ್ಯಕ್ರಮ ಮಾಡಿದ್ರು ತುಂಬ ಅನ್ಯಾಯ ಆಗ್ತದೆ. ಹಾಗಾಗಿ ಇದ್ರ ಪರ ಹೋರಾಡ್ತೀವಿ ಅಂತ ಹೇಳ್ತೀವಿ ನಾವು, ಆ, ಹೇಳಕ್ಕೆ ಇಷ್ಟಪಡ್ತೀವಿ ಸರ್.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆಯಿಂದ ಜಿಲ್ಲಾ ಉಪಾಧ್ಯಕ್ಷರಾದ ದರ್ಶನ್ ಅಂತ ಹೇಳಿ ಮಾತಾಡ್ತಾ ಇರೋದು. ಇವತ್ತೇನು ಅಂದ್ಕೊಂಡಿದ್ದೀವಿ, ಇದು ಬಂದು ಒಂದು ತಾಲೂಕಿಗೆ ಸೀಮಿತ ಅಲ್ಲ, ಒಂದು ಇದಕ್ಕೆ ಅಂತ ಸೀಮಿತ, ಒಂದು ಜಾತಿಗೆ ಅಂತ ಸೀಮಿತ ಅಲ್ಲ. ಇದು ಎಲ್ಲ ಜಾತಿ ಒಂದೇ, ಎಲ್ಲ ವರ್ಗದವರು ನಾವೆಲ್ಲ ಅಣ್ಣ ತಮ್ಮಂದರಾಗಿ ಅವತ್ತಿಂದ ಬಂದೀವಿ ಇಷ್ಟು ವರ್ಷದಿಂದ. ಹಾಗಾಗಿ ಇದು ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆ ಅಂತ ನಾವು ಮಾಡಿರೋದು ಸಂಘನ. ಹಾಗಾಗಿ ಇದು ಶಿರಾ ಅಧ್ಯಕ್ಷ ಆಗಿರ್ಬೋದು, ಶಿರಾ ತಾಲೂಕು ಅಧ್ಯಕ್ಷರು, ಶಿರಾ ಉಪಾಧ್ಯಕ್ಷರು, ಮಧುಗಿರಿ ಅಧ್ಯಕ್ಷರು, ಮಧುಗಿರಿ ಉಪಾಧ್ಯಕ್ಷರು, ಮತ್ತೆ ಗುಬ್ಬಿ ಅಧ್ಯಕ್ಷರು, ಗುಬ್ಬಿ ತಾಲೂಕು ಅಧ್ಯಕ್ಷರು, ಗ್ರಾಮಾಂತರ ಗ್ರಾಮಾಂತರ ಅಧ್ಯಕ್ಷರು, ಎಲ್ಲ ತಾಲೂಕು ಅಧ್ಯಕ್ಷರುಗಳು ಹಾಗೂ ಸೇರ್ಕೊಂಡು ಇವತ್ತು ತುಮಕೂರು ಗ್ರಾಮಾಂತರದಲ್ಲಿ ನಾವು ಅಂಬೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಆ, ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಹಾಗಾಗಿ ಮಧ್ಯಾಹ್ನ ಊಟ ಅನ್ನದಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಹಾಗಾಗಿ ಗಣೇಶ ಹಬ್ಬ ಆಗಿರ್ಬೋದು, ಒಂದು ಜಯಂತಿ ಆಗಿರ್ಬೋದು, ಯಾವುದೇ ಒಂದು ಮುಸ್ಲಿಮ್ಸು ಮೊನ್ನೆ ಒಂದು ಹಬ್ಬ ಆಯಿತು, ಯಾವುದೇ ಒಂದು ರಂಜಾನ್ ಹಬ್ಬ ಆಗಿರ್ಬೋದು, ಎಲ್ಲರೂ ನಾವು ಈ ಥರ ಅಣ್ಣ ತಮ್ಮಂದಿರ ಥರ ಒಗ್ಗಟ್ಟಾಗಿದ್ದು ಎಲ್ಲ ಯಾವುದೇ ಒಂದು ಹಬ್ಬ ಬಂದರೂ ಈ ಥರ ಒಗ್ಗಟ್ಟಾಗಿ ನಾವು ಎಲ್ಲರೂ ಜೊತೆಯಲ್ಲೇ ಒಂದೊಂದು ಹಬ್ಬ ಮಾಡ್ತಾ ಇದ್ದೀವಿ. ಹಾಗಾಗಿ ಮುಂದಕ್ಕೂ ಇದೇ ಥರ ನಾವು ಮಾಡ್ಕೊಂಡು ಹೋಗ್ತೀವಿ. ಯಾವುದೇ ಒಂದು ಯಾರಿಗೆ ಒಂದು ಏನೇ ತೊಂದರೆ ಆದ್ರೂ ಇದೇ ಥರ ನಮ್ಮ ಸಂಘಟನೆಯಲ್ಲಿ ನಾವೆಲ್ಲರೂ ಧ್ವನಿ ಎತ್ತುತ್ತೀವಿ. ಎಲ್ಲದಕ್ಕೂ ನಾವೆಲ್ಲರೂ ಬಂದೇ ಬರ್ತೀವಿ. ಎಲ್ಲ ನಮ್ಮ ಸಂಘಟನೆಯಲ್ಲಿ ಇರೋರು ಎಲ್ಲ ಪ್ರತಿಯೊಂದು ತಾಲೂಕು ಕಾರ್ಯದರ್ಶಿಗಳಾಗಿರ್ಬೋದು, ನಮ್ಮ ಸಂಘಟನೆಯಲ್ಲಿ ಯಾರೇ ಇರ್ಬೋದು, ಎಲ್ಲರೂ ನಮಗೆ ಚೆನ್ನಾಗಿ ಭಾಗವಹಿಸ್ತಾ ಇದ್ದಾರೆ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಅದು ನಮಗೆ ತುಂಬ ಖುಷಿ ಆಗುತ್ತೆ. ಹಾಗಾಗಿ ನಮ್ಮ ಸಂಘಟನೆಯಲ್ಲಿ ಪ್ರತಿಯೊಬ್ಬರು ಇರೋರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳು. ಆಮೇಲೆ ಸಮಸ್ತ ನಾಡಿನ ಜನತೆಗೂ ಸೇರಿ ಆ, ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳು ತಿಳಿಸ್ತೀವಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.